ನಮಸ್ಕಾರ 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 ನಮಸ್ಕಾರ. ನಾನು ಯಾರಂತ ಗೊತ್ತಾಯ್ತು ನಿಮ್ಗೆ? ಗೊತ್ತಿಲ್ಲ, ಯಾಕಂದ್ರೆ ನಾನು ಇಂಟ್ರಡಕ್ಷನ್ ಕೊಟ್ಟಿಲ್ಲ. ಏ ಕಚ್ಚಪ್ಪ, ಸೈಡ್ಗೆ ಇರ್ನೇನು ಸ್ವಲ್ಪ. ಹಾ ನೋಡ್ರಿ, ಒಂದು ಫಿಲ್ಮ್ ಫಸ್ಟ್ ಸೀನ್ ಇಂದ ಹಿಡಿದು ಲಾಸ್ಟ್ ಸೀನ್ ವರೆಗೂ ನಂದೇ ಮೇನ್ ಕ್ಯಾರೆಕ್ಟರ್. ನಾನಿಲ್ಲ ಅಂದ್ರೆ ಫಿಲ್ಮೇ ಇರೋದಿಲ್ಲ. ಈಗ ಅದು ಗೊತ್ತಾಯ್ತ ನಾನು ಯಾರಂತ? ಕರೆಕ್ಟ್, ನಾನೇ ಡೈರೆಕ್ಟರ್ ಡಿಂಗಣ್ಣ. ನೋಡ್ರಿ, ನಾ ಅಂತಿಂತ ಮಾತಾಡಕತ್ತೀನಿ ಸ್ವಲ್ಪ ಹೇಳಿ ಇರ್ರಿ. ಹಾ, ನಾ ಅಂತಿಂತ ಡೈರೆಕ್ಟರ್ ಅಲ್ಲ ರೀ, ನಾನೇ ಬೇರೆ, ನನ್ನ ಲೆವೆಲೇ ಬೇರೆ. ಯಾವ ಲೆವೆಲ್ ಅಂದ್ರೆ ರೀ, ಕೆ ಜಿ ಎಫ್, ಕಾಂತಾರ, ಬಾಹುಬಲಿ, ಮತ್ತೆ ಚೈನೀಸ್ ಫಿಲ್ಮ್ ಮಾಡಿದೀನಿ. ಅಂತಿಂತ ಫಿಲ್ಮ್ ಮಾಡಿದೀನಿ ನಾನು. ಅಂತಿಂತ ಸಣ್ಣ ಡೈರೆಕ್ಟರ್ ಅಲ್ಲ ನಾನು. ಏನು ಹಾ, ಇನ್ನೊಂದೇನಂದ್ರೆ, ಆದ್ರೆ ಒಂದ್ ಮೂವಿನೂ ರಿಲೀಸ್ ಆಗಿಲ್ಲ, ಎಲ್ಲ ಡಬ್ಬದಲ್ಲೇ ಇದಾವೆ. ನಮ್ ಡೈರೆಕ್ಟರ್ ಎಷ್ಟು ಬಿಲ್ಡಪ್ ಕೊಡ್ತಾನೆ ನೋಡಿ. ಈ ಅಸಿಸ್ಟೆಂಟ್ ಡೈರೆಕ್ಟರ್ ಇರೋದೇ ಹಾಗೆ ರೀ. ಹ, ಅದು ಹೋಗ್ಲಿ, ನಾನು ಇವತ್ತೊಂದು ಸ್ಕ್ರಿಪ್ಟ್ ರೆಡಿ ಮಾಡೀನ್ರಿ. ಆ ಸ್ಕ್ರಿಪ್ಟ್ ಏನಂದ್ರೆ ಬಹಳ ಚಂದ ಐತ್ರಿ ಸ್ಕ್ರಿಪ್ಟ್. ಒಳಗ ಒಂದು ಬಹಳ ಚಂದ ಹುಡುಗಿ, ಅಷ್ಟೇ ಚಂದ ಹುಡುಗ. ಅವ್ರು ನೋಡಿ ಇಬ್ರು ಕೂಡಿ ಒಂದು ಜಾತ್ರೆಯಲ್ಲಿ ಕೂಡ್ತಿರ್ತಾರೆ. ಆ ಹುಡುಗ ಹುಡುಗಿ ಕೈಗೆ ಬಳಿ ಹಾಕ್ತಿರ್ತಾನೆ. ಬಳಿ ಹಾಕ್ಬೇಕಾದ್ರೆ ಆ ಊರಿನ ಜನ ನೋಡ್ತಾರೆ, ರೊಚ್ಚಿಗೆ ಹೇಳ್ತಾರೆ, ನನ್ನ ಮಗನಿಗೆ ಸಹಿಸಲೇಬೇಕು ಅಂತ ಹೇಳಿ ಒಂದ್ ಊರಿನ ಜನ ಮಚ್ಚು ತಗೊಂಡು, ಇನ್ನೊಂದು ಊರಿನ ಜನ ಕತ್ತಿ ತಗೊಂಡು, ಇನ್ನೇನು ಬಂದ ಇಬ್ರು ಕೂಡಿದ್ದ ಹೆಣ್ಮಕ್ಳು ಹೊಡಿಬೇಕು. ಅವಾಗ ನೋಡು.
ಸರ್, ಈ ಸ್ಟೋರಿ ಎಲ್ಲೋ ಕೇಳ್ದಾಗಿದೆಯಲ್ಲ ಸರ್?
ಅದೇ ಶಿವರಾಜ್ ಕುಮಾರ್ ಯಾವ್ದು ಹೇಳಿ? ಜನ್ಮದ ಜೋಡಿ.
ಹಾ, ಜನ್ಮದ ಜೋಡಿ. ಹಾ ಹಾ.
ಅದೇ ಅದೇ ಜನ್ಮದ ಜೋಡಿ.
ಪಾರ್ಟ್ ಟೂ ಆ ಸ್ಕ್ರಿಪ್ಟೇ ಮಾಡ್ತಾ ಇದ್ದೆ. ಹಾ, ಅದು ಹೋಗ್ಲಿ ಬಿಡಪ್ಪ. ಈಗ ಏನಂದ್ರೆ, ಇದೇ ಸ್ಕ್ರಿಪ್ಟ್ಗೆ ನಾನು ಇವತ್ತು ಆಡಿಷನ್ ಕರೆದಿದ್ದೆ. ಈ ಸ್ಕ್ರಿಪ್ಟ್ಗೆ ಆಡಿಷನ್ಗೆ ನಾನು ಎಲ್ಲಾ ಕಡೆ ಅಡ್ವರ್ಟೈಸ್ಮೆಂಟ್ ಹಾಕಿದ್ದೀನಿ. Facebook, Instagram, Twitter, WhatsApp status, Twitter, Orkut ಎಲ್ಲ ಹಾಕಿದ್ದೆ. ಅದ ಹೋಗ್ಲಿ, ಗ್ರಾಮ ಪಂಚಾಯತಿ ನೀರ್ ಗಂಟಿ ಇರ್ತಲ್ಲ, ನೀರ್ ಗಂಟಿ ಕಲಾಸಿರ್ತಲ್ಲ, ಅವಂಗೂ ಸಹ ಒಂದು ಪಾಂಪ್ಲೆಟ್ ಕೊಟ್ಟೆ ನಾನು. ಹೋಗು ಗ್ರಾಮ ಪಂಚಾಯತ್ ಗ್ರಾಮದಲ್ಲಿ ಹೇಳಪ್ಪ, ಯಾರಾದ್ರೂ ಗ್ರಾಮ ಪ್ರತಿಭೆ ಇದ್ರೆ ಅವರು ಬಂದು ಇಲ್ಲಿ ತೋರಿಸ್ಕೊಳ್ಳಿ ತಮ್ಮ ಪ್ರತಿಭೆ ಅಂತ ಹೇಳಿ. ಇಷ್ಟೊತ್ತಾಯ್ತು, ಒಬ್ರು ಬರ್ಲಿಲ್ರಿ. ಅಸಿಸ್ಟೆಂಟ್ ಡೈರೆಕ್ಟರ್ ಹೋಗಿ ಚೆಕ್ ಮಾಡ್ರಿ, ಯಾರನ್ನ ಬಂದ್ರೆ ಹೋಗಿ ನಮ್ ನೋಡ್ತೀವಿ. ಹಾ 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 ಹೇಳ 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 ಹೇಳ.
ಯಾರು ಬಂದಿಲ್ಲ.
ನಾ ನಾ ಹೇಳೋ ಪ್ರಕಾರ ನಿನ್ ಮುಖ, ನೀನ್ ಆಕ್ಟಿಂಗ್ ನೋಡೋಣ, ನೂರು ಜನ ಬಂದಿರ್ಬೇಕಂತ ತಿಳ್ಕೊಂಡೆ ನಾನು. ಅದು ಹೋಗ್ಲಿ, ಈಗ ಟೈಮ್ ಬೇರೆ ಆಗ್ತಾ ಇದೆ. ನಾ ಸ್ಕ್ರಿಪ್ಟ್ ಮೇಲೆ ಸ್ವಲ್ಪ ವರ್ಕ್ ಮಾಡ್ತಿರ್ತೀನಿ. ಅಸಿಸ್ಟೆಂಟ್ ಡೈರೆಕ್ಟರ್ ಯಾರು ಬಂದ್ರೆ ಅವ್ರ ಹೆಸರು ರಿಜಿಸ್ಟರ್ ಮೇಂಟೈನ್ ಮಾಡ್ಕೊಂಡು ಕೂಡ್ಸಿ. ಬರ್ತೀನಿ, ನಮಸ್ಕಾರ.
ಅಲ್ಲ, ಡೈರೆಕ್ಟ್ರು ಅಷ್ಟಕ್ಕೊಂದು ಆಡ್ ಕೊಟ್ಟಿದ್ದೀನಿ, ಎಲ್ಲ ಕಡೆ ಕೇಳ್ತಿದ್ರೆ ಇಷ್ಟತ್ತಾದ್ರೂ ಒಬ್ರು ಬಂದಿಲ್ಲಲ್ಲ, ಇದ್ರಲ್ಲಿ ಏನೋ ಗೋಲ್ಮಾಲ್ ಇದೆ.
ಬರ್ರಿ ಬರ್ರಿ. ನಾವು ನಾನು ಡೈರೆಕ್ಟರ್ ಸೇರ್ಕೊಂಡ್ವಾ, ಬ್ರೋಚರ್ ಪ್ರಿಂಟ್ ಮಾಡಿದ್ವಾ, ಅದನ್ನ ಡೈರೆಕ್ಟರ್ ಅಡ್ವರ್ಟೈಸ್ಮೆಂಟ್ ಕೊಡು ಅಂತ ನನಗೆ ಹೇಳಿದ್ರ.
ಹಾ ಹಾ ಹಾ
ನಾನೇನ್ ಮಾಡಿದೆ, ಎಲ್ಲ ಬ್ರೋಚರ್ ಪ್ಯಾಕ್ ಕಟ್ಬಿಟ್ಟು ಆ ಕಕ್ಕಾಯ
ಹಾ ಏಯ್! ಕಗ್ಗಲ್ಲ ಕಾಕ ಗುಜ್ರಿ ಗುಜ್ರಿ
ಆ ಮೂಲೆ ಮೂಲೆ ಮನೆ ಕಾಕನ್ ಗುಜರಿಗೆ ಹಾಕ್ಬಿಟ್ನಾ. ಆ ಒಂದ್ ಒಂದ್ ದುಡ್ಡಿಂದ ಫುಲ್ ಎಂಜಾಯ್ ಮಾಡಿದ್ರಾ.
ಹಾ ನಮಗೆ ಪಾರ್ಟಿ?
ಏ, ನಾವು ಮೊನ್ನೆ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಹಾಕಿದ್ವಲ್ಲ, ಅದೆಲ್ಲ ಇತ್ತಲ್ಲ, ಎದ್ರದ್ದು ಅನ್ಕೊಂಡಿದ್ದೀರಾ?
ಹಾ ಏ ಅದಕ್ ಅದಕ್ಕೆ ಅದಕ್ಕೆ ಆಗಲ್ಲ ನೋಡಪ್ಪ, ನಮಗೆ ಪಾಲ್ ಬೇಕು.
ಅದ್ರದ್ದೇ.
ಇಲ್ಲ ಅಂದ್ರೆ ಡೈರೆಕ್ಟ್ ಅಂತ ಹೇಳ್ತೀವಿ ನಾವು.
ಅಲ್ಲ ನನ್ನ ಮಕ್ಕಳ, ಇವ್ರಿಗೆ ಹೆಂಗ್ ಗೊತ್ತಾಗ್ಬಿಟ್ಟಲ್ಲ. ಇರ್ಲಿ, ಇದಕ್ಕೇನಾದ್ರು ಒಂದು ಪ್ಲಾನ್ ಮಾಡೋಣ. ನೋಡಪ್ಪ, ದುಡ್ಡು ಬಂದ್ ದುಡ್ಡಲ್ಲಿ ನಾವೆಲ್ಲರೂ ಎಂಜಾಯ್ ಮಾಡೋಣ, ಹಂಚ್ಕೋಣ, ಆಯ್ತಾ?
ಹಾ. ಹಾ.
ಈಗ ಸದ್ಯ ಯಾರಾದ್ರೂ ಆಡಿಷನ್ ಬರ್ತಾರೆ ನಾನು ನೋಡೋಣಂತೆ, ಈಗ ಕುತ್ಕೊಂಡಿರಿ.
ಆಯ್ತು. ಹಾ. ಆಯ್ತು.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ.
ಸೂಪರ್ ಕಣಪ್ಪ. ಯಾರಪ್ಪ ನೀನು?
ಸರ್, ನಾನ್ ಸರ್ ವಿಕ್ರಮ್.
ಏನಕ್ಕೆ ಬಂದಿದೀಯಪ್ಪ?
ಅದೇ ಸರ್, ಮೊನ್ನೆ ನಾನು ಪರಮೇಶ್ ಅಂಗಡಿಯಲ್ಲಿ ಬೋಂಡ ತಿಂತಾ ಇದ್ನ. ಅದೇನಾಗ್ಬಿಡ್ತು, ತಿಂತ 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 ಕವರ್ ನೋಡಿದೆ. ಆ ಕವರ್ ಏನಿತ್ತು ಅಂತಂದ್ರೆ ಯಾವ್ದೋ ಫಿಲಮ್ಗೆ ಆಡ್ ಅಂತ ಇತ್ತು. ನೋಡ್ದೆ, ಹೌದಲ್ವಾ, ನಾನು ಯಾಕೆ ಹೀರೋ ಆಗ್ಬಾರ್ದು ಅಂತ ಬಂದೆ ಸರ್. ಸರ್ ನೋಡಿ ಸರ್, ಸಾಂಗ್ ಮಾಡಿದ್ದೀನಿ, ಒಳ್ಳೆ ಡ್ಯಾನ್ಸ್ ಮಾಡಿದ್ದೀನಿ ನೋಡಿ, ಫೈಟಿಂಗ್ ಎಲ್ಲ ಬರುತ್ತೆ ಸರ್ ನನಗೆ. ನೋಡಿ, ಒಂದ್ ಚಾನ್ಸ್ ಕೊಡಿ ಸರ್ ನಮಗೆ.
ನೋಡಪ್ಪ ನೋಡಪ್ಪ, ನೀನ್ ಜಿಮ್ ಬಾಡಿ ಅಂತ ಗೊತ್ತು, ಆಕ್ಟಿಂಗ್ ಸಖತ್ತ ಮಾಡಿದ್ಯಾ, ಎಕ್ಸಲೆಂಟ್ ಕಣಯ್ಯ, ಸೂಪರ್.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್,
ನಿನ್ನ ನಮ್ಮ ಮೂವಿಗೆ ಸೆಲೆಕ್ಷನ್ ಮಾಡೇ ಮಾಡ್ತೀನಿ. ಸದ್ಯ ಅಲ್ಲಿ ಕುಂತ್ಕೊಳಪ್ಪ.
thank you sir.
ಅಂತಿಂತ
ಅಮ್ಮ
ಅಂತಿಂತ ಹೆಣ್ಣು ಬಂತು ನೋಡಿ.
ಅಮ್ಮ, ನೀನು ಅಂತಿಂತ ಹೆಣ್ಣಲ್ಲಮ್ಮ. ಏನಕ್ಕೆ ಬಂದಿದ್ಯಮ್ಮ?
ಸರ್, ನಮ್ ಡ್ಯಾನ್ಸ್ ಹೆಂಗಿತ್ತು ಸರ್?
ನೀನು ಇಷ್ಟ ತನಕ ಮಾಡಿದ್ದು ನಟನೇನಮ್ಮ?
ಮತ್ತೇನ್ ಅನ್ಕೊಂಡ್ರಿ ನೀವು?
ಏ, ಸೂಪರ್ ಕಣಮ್ಮ. ನಮ್ಮ ಆಡಿಷನ್ ಸೆಲೆಕ್ಷನ್ ಆಗ್ಬಿಟ್ಟಿದ್ಯಮ್ಮ.
ಸರ್, ಹಂಗ ನಾನೇ ಹೀರೋಯಿನ್ ಅಲ್ಲ?
ಹೌದಮ್ಮ, ನೀನೇ ನಮ್ಮ ಹೀರೋಯಿನ್.
ಆಯ್ತು ಸರ್.
ಕೂತ್ಕೊಳ್ಳಮ್ಮ.
ಆಯ್ತು.
ಅಲ್ಲ ಯಾ ಅಲ್ಲ, ನಟರಾಜ ಬರ್ತಾನಲ್ಲ. ಅಲ್ಲ ಯಾ ಅಲ್ಲ, ಇನ್ಯಾರಿಗೂ ನಂಬಿಕೆ ಇಲ್ಲ. ಬರಬಾರ್ದು ಬಂದಿ ಇವನು ಚಾಪೆ ಸುತ್ಕೊಂಡು ಹೋಗ್ಬಾರ್ದೆ. ಕ್ಯಾ ಹಾಲತ್ ಕರ್ಕೆ ಚೋಡ್ ದಿಯಾ ಹೈ ಯೇ ಸೈತಾನ್ ಹೈ. ಅಲ್ಲ ಯಾ ಅಲ್ಲ, ನಟರಾಜ ಬರ್ತಾನಲ್ಲ. ಅಲ್ಲ ಯಾ ಅಲ್ಲ, ಇನ್ಯಾರಿಗೂ ನಂಬಿಕೆ ಇಲ್ಲ.
ಯಾರಪ್ಪ ನೀನು?
ಸರ್, ನಂದಕ್ಕೆ ಹೆಸರು.